ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣಕ್ಕೆ ಏಪ್ರಿಲ್ 29ರಂದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಆಗಮಿಸಲಿದ್ದಾರೆ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಪಕ್ಷದ ಪರ ಪ್ರಚಾರ ಹಾಗೂ ಅಖಂಡ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಅವರ ಪರ ಮತಯಾಚನೆ ಮಾಡಲು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಆಗಮಿಸ್ತಾ ಇದ್ದಾರೆ ಅಂತ ಕೂಡ್ಲಿಗಿ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ಪಕ್ಷದ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಅಂದು ಜರುಗುವ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಬೃಹತ್ ಸಮಾವೇಶ ಹಾಗೂ ಮತಯಾಚನೆ ಕಾರ್ಯಕ್ರಮದಲ್ಲಿ ಸಿಎಂ ಮತ್ತು ಡಿಸಿಎಂ ಅವರು, ಉಸ್ತುವಾರಿ ಸಚಿವರಾದ ಬಿಜೆಡ್ ಜಮೀರ್ ಅಹಮದ್ ಖಾನ್, ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ರವರು ಸೇರಿದಂತೆ ವಿವಿಧ ಇಲಾಖೆಗಳ ಸಚಿವರು ಮತ್ತು ಕಾಂಗ್ರೆಸ್ ಪಕ್ಷದ ರಾಜ್ಯ ಮಟ್ಟದ ಪದಾಧಿಕಾರಿಗಳು, ಪಕ್ಷದ ಹಿರಿಯರು, ಮುಖಂಡರು ಪಟ್ಟಣಕ್ಕೆ ಆಗಮಿಸ್ತಾ ಇದ್ದಾರೆ ಅಂತ ಶಾಸಕರು ತಿಳಿಸಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಅಖಂಡ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಸಮಸ್ತ ಅಭಿಮಾನಿಗಳಿಗೆ, ಸಿಎಂ ಹಾಗೂ ಡಿಸಿಎಂ ಅವರ ಸಮಸ್ತ ಅಭಿಮಾನಿಗಳಿಗೆ, ಅಖಂಡ ಜಿಲ್ಲೆಯ ಪಕ್ಷದ ಸರ್ವ ಪದಾಧಿಕಾರಿಗಳಿಗೆ ಮತ್ತು ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ಈ ಮೂಲಕ ಮುಕ್ತ ಆಹ್ವಾನ ನೀಡುತ್ತಿರುವುದಾಗಿ ಅವರು ತಿಳಿಸಿದ್ದಾರೆ. ಕೂಡ್ಲಿಗಿ ಪಟ್ಟಣ ಸೇರಿದಂತೆ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಸಮಸ್ತ ಕಾರ್ಯಕರ್ತರು ಏಪ್ರಿಲ್ 29ರ ಬಹಿರಂಗ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ಅವರು ತಿಳಿಸಿದ್ದಾರೆ. ಮೂಲಭೂತ ಸೌಕರ್ಯಗಳಿಗೆ ಪ್ರಥಮ ಆದ್ಯತೆ. ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಕೆಲ ಪತ್ರಕರ್ತರು ಕೇಳಿದ ಹಲವು ಪ್ರಶ್ನೆಗಳಿಗೆ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ಉತ್ತರವನ್ನು ನೀಡಿದರು. ತಾವು ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗಾಗಿ ಸರ್ಕಾರದಿಂದ ಸಾಕಷ್ಟು ಅನುದಾನ ಮಂಜೂರು ಮಾಡಿಸುತ್ತಿರುವುದಾಗಿ ತಿಳಿಸಿದರು. ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಸಮರ್ಪಕವಾಗಿ ಸಕಾಲಕ್ಕೆ ಒದಗಿಸುವ ನಿಟ್ಟಿನಲ್ಲಿ ಪ್ರಥಮ ಆದ್ಯತೆ ನೀಡಿದ್ದು, ಅದಕ್ಕಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿರುವುದಾಗಿ ಅವರು ಮನವರಿಕೆ ಮಾಡಿಕೊಟ್ಟರು. ವರದಿ ವಿಜಯ ಋಷಭೇಂದ್ರ, MAHAYUDHA NEWS, Kudligi.
ಬರೀ ಓದೋದಾಯ್ತು, ರೋಗಿಗಳ ಬಗ್ಗೆ ರೋಗಗಳ ಬಗ್ಗೆ ತಿಳ್ಕೊಂಡಿರ್ತಾರೆ. ಆದರೆ ಈ ಕಾನ್ಸಿಕ್ವೆನ್ಸಸ್ ಕೆಲವು ಸರಿ ಸಡನ್ ಆಗಿ ಈ ಅಸಾಲ್ಟು ಹಿಂಸೆಗಳನ್ನ ಅವರು ಕೇಳಿರಲ್ಲ, ಕೇಳಿರಲ್ಲ. ಜೀವಗಳು ಕೆಲವು ಸರಿ ಏನಾಗ್ತದೆ ಅಂತ ಗೊತ್ತಾಗಲ್ಲ. ಏನಾದರೂ ಎಮರ್ಜೆನ್ಸಿ ಆಗಿ ಆಪರೇಷನ್ ಮಾಡಬೇಕಾಗ್ಲಿ ಯಾವ ವೈದ್ಯನು ಎಂಥ ವರ್ಸ್ಟ್ ಮೆಡಿಕಲ್ ಕಾಲೇಜಲ್ಲಿ ಓದಿ ಗ್ರಾಜುಯೇಟ್ ಆಗಂತ ವೈದ್ಯ ಕೂಡ ನನ್ನ ರೋಗಿ ಸಾಯ್ಬೇಕು, ನನ್ನ ರೋಗಿಗೆ ವಾಸಿ ಆಗಬಾರ್ದು ಗುಣ ಅಂತೇಳಿ ಯಾವತ್ತೂ ಅವ್ರ ಕನಸಲ್ಲೂ ಬಯಸಲ್ಲ. ಆದರೆ ಕೆಲವು ಸರಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳ ಇಲ್ಲ ಅಂತಂದರೆ ಅದು ಆ ಬಾಡಿ ಹೆಂಗೆ ರಿಯಾಕ್ಟ್ ಮಾಡುತ್ತೆ ಅನ್ನೋದ್ರ ಮೇಲೆ ಏನಾದರೂ ವ್ಯತ್ಯಾಸಗಳಾದಾಗ ಅಲ್ಲಿ ಸಾಮಾನ್ಯ ಜನಗಳು ತಪ್ಪು ಗ್ರಹಿಕೆಯಿಂದ ಇವರು ನಿರ್ಲಕ್ಷ್ಯದಿಂದ ಆಯಿತು ಅನ್ನೋ ಥರದ್ದಾದಾಗ ಏನಾಗ್ತದೆ, ಅವರು ಭಯ ಬಿದ್ದುಬಿಡ್ತಾರೆ. ಸುಮ್ಮನೆ ಎಲ್ಲ ರೆಫರ್ ಮಾಡಿದ್ರೆ ನಾನು ಬಚಾವ್ ಆಗ್ತೀನಲ್ಲ, ಇಲ್ಲ ಆಗಲ್ಲಪ್ಪ ಹೋಗ್ಬಿಡ್ರಿ, ಅಲ್ಲಿಗೆ ಹೋಗ್ರಿ ಇಲ್ಲಿ ಹೋಗ್ರಿ ಅಂತ ಹೇಳ್ತಾರೆ. ಸೊ ಅವಾಗ ಏನಾಗ್ತದೆ, ಈ ಥರ ಇದ್ದಿರೋದ್ರಿಂದ ಈಗ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಯಾಕೆ ಸಾಮಾನ್ಯ ಜನಗಳ ಹತ್ರ ಬಯಸಬೇಕು, ಒಂದು ಪ್ರೈವೇಟ್ ಹಾಸ್ಪಿಟಲ್ ಮಾಡ್ಕೊಂಡು ಇದಕ್ಕಿಂತ ಜಾಸ್ತಿ ದುಡಿಬೋದಲ್ಲ, ನನ್ನ ಇದನ್ನು ಆಗ್ತದೆ ಅಂತೇಳಿ. ಈಗ ಗಣಿ ಪುನಶ್ಚೇತನದಲ್ಲಿ ಸುಮಾರು 2 ಲಕ್ಷ ಸಂಬಳ ಕೊಡ್ತೀವಿ ಅಂತಂದ್ರೂ ನುರಿತ ವೈದ್ಯರು, ಗೈನಕಾಲಜಿಸ್ಟು, ಪೀಡಿಯಾಟ್ರಿಷಿಯನ್, ಅನೆಸ್ಥೆಟಿಸ್ಟು ಹೈಯೆಸ್ಟ್ ಸ್ಯಾಲ್ರಿ ಕೊಡ್ತೀವಿ ಅಂತಂದ್ರೂ ಇವತ್ತು 3-4 ಸರಿ ನಾವು ಪೇಪರ್ಗೆ ಹಾಕ್ಸಿದ್ರು ಯಾರು ಬರಕ್ಕೆ ರೆಡಿ. ಎಲ್ಲ ಕಡೆನೂ ಸ್ಪೆಷಾಲಿಟಿ ಡಾಕ್ಟರ್ಸ್ದು ಕೊರತೆ ಇದೆ. ಅದು ಯಾಕೆ ಅಂತಂದರೆ ಒಂದು ಸ್ವಲ್ಪ ಅವ್ರಿಗೆ ಭಯ, ಆತಂಕದ ವಾತಾವರಣ, ಅನ್ನೆಸೆಸರಿ ಯಾಕೆ ರಿಸ್ಕ್ ತಗೋಬೇಕಪ್ಪ ಅನ್ನೋ ಇದರಲ್ಲಿ ಇದು ಮಾಡ್ತಾರೆ. ಈಗ ಇರೋರ್ಗು ಹಂಗಂತೇಳಿ ಯಾರೀಗ ಸರ್ಕಾರಿ ವೈದ್ಯರು ಎಲ್ಲರನ್ನೂ ನಾನು ವಹಿಸ್ಕೊಳ್ತಾ ಇಲ್ಲ, ಎಲ್ಲ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಯಾಕಂದರೆ 50-60 ಇಲಾಖೆಗಳಿದ್ದಾವೆ, ಎಲ್ಲ ಕಡೆನೂ ಕೊಡಬೇಕಾಗಿದೆ. ವಿಶೇಷವಾಗಿ ಹಾಸ್ಪಿಟ್ಲ್ಗಳಿಗೆ, ಶಾಲೆಗಳಿಗೆ ನಾವು ಭಾಳ ಒತ್ತು ಕೊಡ್ತಾ ಇದೀವಿ. ಎಲ್ಲ ರೀತಿ ಸರಿ ಮಾಡ್ತೀವಿ, ಅದನ್ನು ಪೂರ ಹೈಟೆಕ್ ಹಾಸ್ಪಿಟಲ್ ಮಾಡ್ತೀವಿ. ಮತ್ತು ವೈದ್ಯರ ಕೊರತೆಯನ್ನು ಕೂಡ ಖಂಡಿತ ಮುಂದಿನ ದಿನಗಳಲ್ಲಿ ನೀಗಿಸ್ತೀವಿ. ಅದು ನಿಮ್ಮ ಸಹಕಾರ ಕೂಡ ನಮ್ಗೆ. ಇವತ್ತು ರಾತ್ರಿ ಮಧ್ಯರಾತ್ರಿಗಳು ಕೂಡ ಫೋನ್ ಮಾಡಿದ್ರೆ ಇನ್ನು ಆಂಬುಲೆನ್ಸ್ ಬೇಕು, ಇಲ್ಲ ಡಾಕ್ಟರ್ ಇಲ್ಲ, ಇಲ್ಲ ಚಿಕಿತ್ಸೆ ಇನ್ನೂ ಹೆಚ್ಚಿನ ಬೇಕಾಗಿದೆ, ಇನ್ನೂ ಸರಿ ಹೋಗಿಲ್ಲ ಅಂತೇಳಿ ನನಗೆ ಯಾವತ್ತು ಬೇಕು ದಿನಾನೂ ಫೋನ್ ಮಾಡ್ತಾರೆ ಹಾಸ್ಪಿಟಲ್ ವಿಷಯಗಳ ಕೂಡ. ಅದಕ್ಕೆಲ್ಲ ರೀತಿಯೂ ನಾವು ಸ್ಪಂದಿಸ್ತಾ ಇದ್ದೀವಿ. ಈ ಆಂಬುಲೆನ್ಸ್ ಆಗಿರ್ಬೋದು, ಮತ್ತು ನಾವು ವಿಶೇಷವಾಗಿ ನಾನು ನೇತ್ರ ತಜ್ಞನಾಗಿರೋದ್ರಿಂದ ಈಗ ನಾವು ಈಗ ಎಲೆಕ್ಷನ್ ಮುಗಿದ ಕೂಡಲೇ ನಮ್ಮದು ಒಂದು ಹೈಟೆಕ್ ಮೊಬೈಲ್ ನೇತ್ರ ಚಿಕಿತ್ಸಾ ಇದು ವಾಹನ ಬರ್ತಾ ಇದೆ. ಅದರಲ್ಲಿ ಎಲ್ಲ ಒಬ್ಬರು ಕ್ವಾಲಿಫೈಡ್ ಟೆಕ್ನಿಷಿಯನ್ ಇರ್ತಾರೆ, ಕನ್ನಡಕ ಚೆಕ್ ಮಾಡೋರು, ಆಪ್ಟಿಷಿಯನು, ಮತ್ತು ಒಬ್ಬರು ನರ್ಸ್ ಕೂಡ ಇರ್ತಾರೆ, ಒಬ್ಬರು ಅಸಿಸ್ಟೆಂಟು. ಅವರು ಪ್ರತಿ ಶಾಲೆಗೆ ವಿಸಿಟ್ ಮಾಡಿ ಎಲ್ಲ ಮಕ್ಕಳನ್ನ ಕಣ್ಪರೀಕ್ಷೆ ಮಾಡಿ ಅವರಿಗೆ ಏನಾದ್ರು ನ್ಯೂನತೆಗಳಿದ್ರೆ ಅದನ್ನ ಉಚಿತವಾಗಿ ಸರಿಪಡಿಸೋಂಥ ಕೆಲಸನ ನಾವು ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಜೊತೆಗೆ ನಾವು ಇದ್ದಾಗ, ನನಗೂ ಟೈಮ್ ಇದ್ದಾಗ, ಮತ್ತೆ ನಾನು ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ಹೋಗಿ, ಇದು ನಮ್ಮ ಜಿಲ್ಲೆಗೆ ಅಲ್ಲ, ಇದು ನಮ್ಮ ತಾಲೂಕಿಗೆ ನಾವು ಪರ್ಸನಲ್ ಆಗಿ ಇದು ರಾಜ್ಯದಲ್ಲಿ ಇದು ಈ ತರ ಒಬ್ಬ ಶಾಸಕರು ಈ ತರ ತಗೊಂಡಿರೋದು ಮೊದಲು ಪೂರ ಹೈಟೆಕ್ ವಾಹನದ್ದು. ಅದನ್ನ ನಾವು ನೆಕ್ಸ್ಟ್ ಇದೆಲ್ಲ ಇದು ಮಾಡಿ ನಾವು ಏನಾದರೂ ಹೆಚ್ಚಿನ ಚಿಕಿತ್ಸೆ ಇದ್ರೆ ಅದನ್ನ ಬೇರೆ ಕಳ್ಸೋದಕ್ಕೆ ವ್ಯವಸ್ಥೆ ಮಾಡ್ತೀವಿ. ನಾವು ಇಲ್ಲಿ ಒಂದು ಇದು ಆಫ್ಥಾಲ್ಮಿಕ್ ನೇತ್ರ ಚಿಕಿತ್ಸಾ ಇದ್ರದ್ದು ಒಂದು ರೂಮ್ ಕೂಡ ರೆಡಿ ಮಾಡ್ತಾ ಇದೀವಿ. ನನಗೆ ಸಮಯ ಇದ್ದ ಕೂಡ, ಯಾಕಂದ್ರೆ ನಾನು ಬೆಳಗ್ಗೆ ಎದ್ರೆ ಮನೆಯಲ್ಲಿ ಕಣ್ಣಲ್ಲಿ ಕಸ ಬೀಳಿಸ್ಕೊಂಡು, ನಾಲಿಗೆ ತೆಗೆಸ್ಕೊಂಡು, ಕಣ್ಣೆಲ್ಲ ನಂಜು ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದು ಸಣ್ಣ ಕೆಲಸ ಕೂಡ ಹೊಸಪೇಟೆ ಇಲ್ಲ ಬಳ್ಳಾರಿ ಇಲ್ಲ ದುರ್ಗಕ್ಕೆ, ದಾವಣಗೆರೆಗೆ ಇಲ್ಲ ತುಮಕೂರಿಗೆ ಹೋಗ್ಬೇಕಾದಂಥ ಪರಿಸ್ಥಿತಿ ಇದೆ. ಸೊ ಅದು ನಾನು ಈಗ ಇದು ಮಾಡೋಣ. ನನಗೆ ಏನಂತಂದ್ರೆ ಅದು ಮಿಷಿನ್ ಎಲ್ಲ ತಂದುಬಿಟ್ರೆ ಪೇಷಂಟ್ ನೋಡೋದ್ರಲ್ಲೇ ಸಮಯ ಆಗೋಗುತ್ತೆ. ಈ ಅಭಿವೃದ್ಧಿ ಕಾರ್ಯಗಳು ಮತ್ತೆ ಅಡ್ಮಿನಿಸ್ಟ್ರೇಟಿವ್ ವರ್ಕ್ ಸ್ವಲ್ಪ ಕಷ್ಟ ಆಗ್ತದೆ. ಅದಾದ್ರೂ ಕೂಡ ತುಂಬಾ ಜನ ಬರ್ತಾ ಇದ್ದಾರೆ, ಆದಷ್ಟು ಮಾಡ್ತಾ ಇದೀವಿ. ಬಟ್ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಎಲ್ಲ ಸಹಕಾರ ಇದ್ರೆ ಒಳ್ಳೆ ಕೆಲಸ ಮಾಡೋಣ ಅಂತ ನಾವು ಪ್ಲಾನ್ ಮಾಡಿದ್ವಿ.
ಸರ್, ಬಿಜೆಪಿಯವರು 28 ಕ್ಷೇತ್ರ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಂಗಂದ್ರೆ ಕಾಂಗ್ರೆಸ್ ಇಲ್ಲಿ ಬಳ್ಳಾರಿ ಕೂಡ ಅವ್ರ ಕ್ಷೇತ್ರದಲ್ಲೇ ಗೆಲುವು. ಅದಕ್ಕೆ ನೀವೇನು ಹೇಳ್ತೀರಿ ಸರ್?
ಅಲ್ಲ, ಖಂಡಿತ ಈಗ ಒಬ್ಬ ರಾಜಕೀಯ ಪಕ್ಷದಲ್ಲಿ ಇದು ಮೈಂಡ್ ಗೇಮ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಈಗ ಈ IPL ಆಗಿರ್ಬೋದು, ಕ್ರಿಕೆಟ್ ಅಲ್ಲಿ ಆಗಿರ್ಬೋದು, ಟಾಸು ಆಗಕ್ಕೆ ಮುಂಚೆನೂ ಯಾವಾಗಲೂ ಹೇಳ್ತಾರೆ ನಾವೇ ಗೆಲ್ಲೋದಂತೇಳಿ. ಅದೇ ತರ ಅವರು ಸ್ವಲ್ಪ ಜನಗಳ ಮಾನಸಿಕ ಇದನ್ನ ಕುಗ್ಗಿಸೋದಕ್ಕೆ 28ಕ್ಕೆ 28 ಹೇಳ್ತಾರೆ. ಈಗ ಅದು ಮತದಾರರೇ ತೀರ್ಪು ಕೊಡ್ತಾರೆ. ಜೂನ್ 4ರಲ್ಲಿ ನೀವೇ ನೋಡ್ತೀರಾ. ನಾವು ಖಂಡಿತ ಒಂದು ಮಾತ್ರ ಹೇಳಬಲ್ಲೆ, ಬಿಜೆಪಿಗಿಂತ ಹೆಚ್ಚಿನ ಸ್ಥಾನ ಮಾತ್ರ ನಾವು ಕಾಂಗ್ರೆಸ್ ಗೆಲ್ತೀವಿ ನಮ್ಮ ರಾಜ್ಯದಲ್ಲಿ. ಇದು ಮಾತ್ರ ನಾನು ಹೇಳಿದೆ ನಂಬರ್ಗಳಂತೂ, ಅವ್ರಿಗಿಂತ ಹೆಚ್ಚಿನ ನಂಬರ್ಗಳಂತೂ ಖಂಡಿತ ನಾವು ಗೆಲ್ತೀವಿ. ಇಷ್ಟು ಮಾತ್ರ ನಾನು ಖಂಡಿತವಾಗಿ ಕಾನ್ಫಿಡೆನ್ಸ್ ಆಗಿ ಹೇಳ್ತೀನಿ.
ಈ ಚುನಾವಣಾ ಪ್ರಚಾರಕ್ಕೆ ಸಿಎಂ ಡಿಸಿಎಂ ಬರ್ತಾರೆ ಅಂತ ಕೇಳ್ತಾ ಇದ್ದಾರೆ.
ಹೌದು ಹೌದು, ಅದು ಒಂದು 29ನೇ ತಾರೀಕು ಸ್ವಲ್ಪ ಡೇಟ್ಸ್ ಚೇಂಜಸ್ ಆಗ್ತಾ ಇತ್ತು. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ಕೂಡ ನಮ್ಮ ಕ್ಷೇತ್ರಕ್ಕೆ 29ನೇ ತಾರೀಕು ಸೋಮವಾರ ಬೆಳಗ್ಗೆ 11:30ಗೆ ಬಹಿರಂಗ ಸಭೆಗೆ, ಸಾರ್ವಜನಿಕ ಸಭೆ ಉದ್ದೇಶಿಸಿ ಮಾತನಾಡಲು ಇಬ್ರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಕೆಲವು ಮಂತ್ರಿಗಳು ಮತ್ತೆ ಇನ್ನು ಪ್ರಮುಖ ಮುಖಂಡರು, ನಾಯಕರು ಎಲ್ಲ ಬರ್ತಾರೆ. ಸೊ ಅದು 29ಕ್ಕಿದೆ. ಅದು ಡೇಟ್ಸ್ 27 ಆಯ್ತು, 30 ಆಯ್ತು, 29 ಅಂತ ಡೇಟ್ ಕೊಟ್ಟಿದ್ದಾರೆ.
ಹೆಲಿಕಾಪ್ಟರ್ ಮುಖಾಂತರ ಇಲ್ಲಿಗೆ ಬಂದು ಮತ್ತೆ ಇಲ್ಲಿ ಭಾಷಣ ಮುಗಿಸಿ ಬೇರೆ ಕಡೆ ಹೋಗ್ತಾರೆ. ಹೊಸಪೇಟೆಗೂ ಬರ್ತಾರೆ 30ನೇ ತಾರೀಕು, ಮತ್ತೆ 2ನೇ ತಾರೀಕು ಬಳ್ಳಾರಿ ಕೂಡ ಬರ್ತಾರೆ. ಫಸ್ಟ್ ಕೂಡ್ಲಿಗಿ ಕ್ಷೇತ್ರಕ್ಕೆ ಬರ್ತಾರೆ. ಇದು ವಿಶೇಷವಾಗಿ ನಾನು ಪರ್ಸನಲ್ ಆಗಿ ಕೇಳಿ ಹಾಕ್ಸ್ಕೊಂಡಿರೋದು. ಇಬ್ಬರು ಬರೋಕ್ಕೆ ರೆಡಿ ಇದ್ರು. ಯಾಕಂದ್ರೆ ನಮ್ಮ ಏನು ವಿವಿಧ ಇಲಾಖೆಗಳ ಅಭಿವೃದ್ಧಿ ಕಾರ್ಯಕ್ರಮಗಳ ಶಂಕುಸ್ಥಾಪನೆಗೆ ಬರಬೇಕಾಗಿತ್ತು. ಆದ್ರೆ ಇದರಿಂದ ಇಲ್ಲ ನೀವು ಬರಲೇಬೇಕಂತ ಹೇಳಿದಕ್ಕೆ ಈಗ ಅವರೂ ಹೇಳಿದ್ರು, ಶ್ರೀನಿವಾಸ್ ನಿನ್ನ ಇದಕ್ಕೆ ನಾನು ಬರ್ತೀನಿ ಅಂತ ಕೇಳಿದ್ರು ಡಿ ಕೆ ಸಾಹೇಬರು. ಸೊ ಈಗ ನಮ್ಮ ಬಸವರಾಜ ಇದ್ದಾರೆ ಕೋಆರ್ಡಿನೇಟರ್ ಅವರು. ಸೊ ಎಲ್ಲರಿಗೂ ಸೇರಿಸಿ ಅವರು ಕೋಆರ್ಡಿನೇಟ್ ಮಾಡಿ ಇಬ್ಬರನ್ನೂ ನಮ್ಮ ಕ್ಷೇತ್ರಕ್ಕೆ ಬರೋದಕ್ಕೆ ನಾವು ವ್ಯವಸ್ಥೆ ಮಾಡಿದ್ವಿ.
ಆಮೇಲೆ ಸರ್, ಇನ್ನೂ ಒಂದು ಸರ್, ಅದು ಕೂಡ್ಲಿಗಿ ಒಳಗೆ 20 ವರ್ಷದಿಂದ ಈಗ ರಸ್ತೆಗಳು, ಕೆಲವೊಂದು ರಸ್ತೆಗಳು ಅಭಿವೃದ್ಧಿ ಆಗಿಲ್ಲ.
29ನೇ ತಾರೀಕು ಸೋಮವಾರ.
ಅದು ಯಾವಾಗ ಆಗಬೇಕಂತ ಐತೆ ಸರ್?
ಈಗ ರಸ್ತೆಗಳದ್ದು ಕೆಲವು ಏನು ಮೇನು ಸಂಡೂರು ಹೊಸಪೇಟೆ ರೋಡಿಂದ ಈ ಕಡೆ town main centre of the town Madakari circle ಆಗಿರ್ಬೋದು, ಮತ್ತೆ ಅಂಬೇಡ್ಕರ್ ಸರ್ಕಲ್, ಅಲ್ಲಿಂದ ಸಂಡೂರು ರಸ್ತೆ, ಸಂಡೂರು ರಸ್ತೆ ಏನು ಪಟ್ಟಣ ಪಂಚಾಯತಿ ವ್ಯಾಪ್ತಿ ಲಿಮಿಟ್ ಇದೆ. ಇದು KMERC Karnataka Mining Environment Restoration Committee ಏನಿದೆ, ಈ ಇದರಲ್ಲಿ ಈಗಾಗಲೇ ಸುಮಾರು 8 ಕೋಟಿ ಅನುದಾನದಲ್ಲಿ ಅದು ಆಗಲೇ DPR ಆಗಿ ಇಲಾಖೆಗೆ ಹೋಗಿದೆ ಅದು. ಸೊ ಇದರಲ್ಲಿ 2017ರಿಂದ ಇಷ್ಟಿಷ್ಟು ಇಲಾಖೆಗೆ ಈ ಇಲಾಖೆಗೆ ಇಷ್ಟು ಅಮೌಂಟು ಅಂತೇಳಿ ಫಿಕ್ಸ್ ಆಗಿದೆ. 24,000 ಕೋಟಿಲಿ ಗಣಿ ಪುನಶ್ಚೇತನ ನಿಧಿ ಇದರಲ್ಲಿ ಡಿಸೈಡ್ ಆಗಿದೆ. ಅದರಲ್ಲಿ ನಮ್ಮ ತಾಲೂಕಿಗೆ ಕೂಡ ಕೋಟ್ಯಾಂತರ ರೂಪಾಯಿ ಅನುದಾನ ಇದೆ. ಅದರಲ್ಲಿ PWD ಇಲಾಖೆಯಲ್ಲಿ ಅದು ಇದೆ. ಸೊ ಈಗ ಏನಾಗಿದೆ, ಅದು ಈಗ ಮೊನ್ನೆ ಆರೋಗ್ಯ ಇಲಾಖೆಯಿಂದ ಕ್ಲಾರಿಟಿ ಸಿಕ್ತು, ಸಣ್ಣ ನೀರಾವರಿಕೆಯಿಂದ ಗ್ರ್ಯಾಂಟ್ ಸಿಕ್ತು KMERCಲಿ. ಅದು ಜಡ್ಜ್ ಕಮಿಟಿ ಇದೆ, ನಿವೃತ್ತ ಜಡ್ಜ್ರು. ಅದು ಭಾಳ ಅಂದರೆ ಭಾಳ ಪಾಯಿಂಟ್ಸ್ ಇರ್ತವೆ ಅದೆಲ್ಲ ಫುಲ್ಫಿಲ್ ಮಾಡೋದಕ್ಕೆ. ಸೊ ಇಲಾಖೆ ಒಂದೊಂದು ಇಲಾಖೆ ರಿಲೀಸ್ ಮಾಡ್ತಾ ಇದ್ದಾರೆ. ನಾನು ಶಾಸಕನಾದಾಗಲಿಂದ ನಿರಂತರವಾಗಿ ಸಂಪರ್ಕ ಮಾಡಿ ತುಂಬ ಅದನ್ನು ತುಂಬ ಎಫರ್ಟ್ಸ್ ಹಾಕಿ ಒಂದು ಸಣ್ಣ ನೀರಾವರಿ ನೆನಗುದಿ ಬಿದ್ದೆ ಅಂತ ಸುಮಾರು 56 ಕೋಟಿ 80 ಕೋಟಿ ಇದೆ. ಅದರಲ್ಲಿ ನಮಗೆ 70 ಕೋಟಿ ಇದೆ ಸಣ್ಣ ನೀರಾವರಿ, 50 ಕೋಟಿ 56 ಕೋಟಿ ಅನುದಾನ ಈಗಾಗಲೇ ಟೆಂಡರ್ ಆಗಿದೆ. ಈಗ ಯಾಕಂದರೆ ಅದು ಸುಮಾರು 18ರಿಂದ 20 ಚೆಕ್ ಡ್ಯಾಮ್ಸು, ಮತ್ತು ಈಗ ನಮ್ಮ ಕೂಡ್ಲಿಗೆ ಕೆರೆ ಕೂಡ ಬರ್ತದೆ, ಅದರಲ್ಲಿ ಅಭಿವೃದ್ಧಿ ಕೂಡ ಇದೆ. ಮತ್ತು ಅದ್ರ ಜೊತೆಗೆ ಈ ಸಣ್ಣ ನೀರಾವರಿ ಇಲಾಖೆ ಜೊತೆಗೆ ನಮ್ಮ ಏನು ಇದಿದೆ ಇನ್ನೊಂದು ಇಲ್ಲ, 5 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು 2017ರಿಂದ ಪೆಂಡಿಂಗ್ ಇತ್ತು. ಇದೇ ಜಡ್ಜ್ ಇದೇ KMRCಲಿ ನಮ್ಮ ಚಿರ್ತುಗೊಂಡು, ರಾಮದುರ್ಗ, ಬಡ್ಲೆಡ್ಕು, ಶಿವಪುರ ಮತ್ತು ನಿಮ್ಮಲಗೆರೆ, ಇವು 5 ಸುಮಾರು 2017ರಿಂದ ಪೆಂಡಿಂಗ್ ಇರೋವು. ನಾನು ನಮ್ಮ ಡೆವಲಪ್ಮೆಂಟ್ ಸೆಕ್ರೆಟರಿ ಮತ್ತು ನಮ್ಮ senior IAS officer Shalini Rajneesh ಅವರು ನಮ್ಮ ಇದ್ರದ್ದು ಈ KMRCದು ಡೆವಲಪ್ಮೆಂಟ್ ಸೆಕ್ರೆಟರಿ ಅವ್ರ ಜೊತೆ ನಿರಂತರ ಸಂಪರ್ಕ ಮಾಡಿ ಮತ್ತು ಅದನ್ನು ಹೆಂಗನ ಮಾಡಿ ಇದು ತುಂಬ ದಿವಸದಿಂದ ಪೆಂಡಿಂಗ್ ಇದೆ ಅಂತೇಳಿ ಹೇಳಿ ಅದನ್ನು ಅಪ್ರೂವ್ ಮಾಡಿಕೊಂಡು ಈಗ ಮೊನ್ನೆ ಈಗ 5 ಆಗ್ಬಿಟ್ಟು ಟೆಂಡರು ಆಗಿದೆ. ಟೆಂಡರ್ ಓಪನ್ ಆಗಬೇಕು, ಇದು ಬಂದಿದೆ. ಟೆಂಡರ್ ಆದ ಕೂಡಲೇ ಈಗಾಗಲೇ ಅದಕ್ಕೆ ಜಾಗಗಳು ಗುರುತಿಸಿ ಎಲ್ಲ ಆಗಲೇ ಅವ್ರಿಗೆ ಎಲ್ಲ ರೆಡಿ ಕೊಟ್ಟಿದ್ದೀವಿ.
ಸರ್, ಅಲ್ಲಿ ಸ್ವಲ್ಪ ಟ್ರಾಫಿಕ್ ಸಮಸ್ಯೆ ಇದೆ ಸರ್, ರೂಟ್ಸ್ ಅದೆಲ್ಲ
ಸರ್, ಇನ್ನೂ ಒಂದು
ಹೌದು ಹೌದು ಈಗ
ಅಳವಡಿಸ್ತಾ ಇಲ್ಲ ಅಂಬೇಡ್ಕರ್ ವೃತ್ತದಿಂದ.
ಗುಳೆಲಕ್ಕಮ್ಮಗೆ ಹೋಗೋ ದಾರಿ, ಅಲ್ಲಿ ಗುಳೆಲಕ್ಕಮ್ಮಗೆ ಹೋಗ್ತಕ್ಕಂಥ ರಸ್ತೆ ಭಾಳಷ್ಟು ದಿನಗಳಿಂದನೂ ಒಂದು ಸಿಕ್ಕಾಪಟ್ಟೆ ತಗ್ಬಿದ್ದು ಓಡಾಡ್ತಕ್ಕಂಥ ಸಾರ್ವಜನಿಕರು ಸಾಕಷ್ಟು ಹಿಂಸೆ ಆಗಿದೆ. ಸೊ ಅದು ಯಾವತ್ತು ಜನಗಳು ಭಾಳಷ್ಟು ಕೇಳ್ತಾ ಇದ್ದಾರೆ.
ಈಗ ಇದೊಂದು ನಿಮಗೆ.